ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ ಲಕ್ಷ್ಮಿ ದೂರ ದೂರ ಆಗೇ ಬಿಟ್ರ? ಕಾವೇರಿ ಪ್ಲ್ಯಾನ್ ವರ್ಕೌಟ್ ಆಗೇ ಹೋಯ್ತಾ? ಇಲ್ಲಿ ಲಕ್ಷ್ಮಿ ಸಿಡ್ತಿದ್ದದ್ದು ಯಾಕೆ, ವೈಷ್ಣವ್ ಮೌನ ತಾಳಿದ್ ಯಾಕೆ, ಏನಾಯಿತು, ಏನು ಕತೆ, ಹೊಸ ಹುಡುಗಿಯ ಎಂಟ್ರಿ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕಾವೇರಿ ಜೈಲಿಂದ ಮನೆಗೆ ಬರ್ತಿದ್ದಾಗೆ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಬೇಕಾಗಿದೆ. Because ಇಲ್ಲಿ ಕಾವೇರಿ ಅಂತೂ ಲಕ್ಷ್ಮಿನ ಮನೇಲಿರುವುದಕ್ಕೆ ಅವಕಾಶನೇ ಮಾಡಿಕೊಡ್ತಿಲ್ಲ. ನನ್ನನ್ನು ಪಿತೂರಿ ಮಾಡಿ ಸಂಚು ಮಾಡಿ ಜೈಲಿಗೆ ಕಳಿಸಿದ ಇವಳು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರ್ಕೂಡ್ದು, ಯಾವುದೇ ಕಾರಣಕ್ಕೂ ಈ ಮನೇಲಿರೋ ಯೋಗ್ಯತೆ ಇಲ್ಲ ಅಂತ ಹೇಳಿ ಮನೆಯಿಂದ ಹೊರಗಡೆ ತಪ್ತಾರೆ. ಆ ಟೈಮಲ್ಲಿ ವೈಷ್ಣು ಬಂದು ಲಕ್ಷ್ಮಿನ ಇಟ್ಕೋತಾರೆ. ಲಕ್ಷ್ಮಿನ ಇಟ್ಕೊಂಡಿದ್ದ ವೈಷ್ಣು ಲಕ್ಷ್ಮಿ ಪರವಾಗಿ ನಿಂತ್ಕೋತಾರೆ ಅಂದರೆ ಖಂಡಿತ ಇಲ್ಲ. ವೈಷ್ಣು ಲಕ್ಷ್ಮಿನ ತನ್ನ ಬದುಕಿಂದಾನೇ ಹೊರಗಡೆ ತಳ್ಳೋಕೆ ಮುಂದಾಗ್ತಿದಾರೆ. ಇದು ನಿಜವಾಗ್ಲೂ ಕೂಡ ಕಾವೇರಿಗೆ ಫುಲ್ ಖುಷಿ ಕೊಟ್ಬಿಡತ್ತೆ. ಇಲ್ಲಿ ಕಾವೇರಿ ಒಂದು ಮಾತನ್ನ ಹೇಳ್ತಾರೆ, ನೋಡು ಪುಟ್ಟ, ನನಗೂ ನ್ಯಾಯ ನಿನ್ ಹೆಂಡತಿಗೂ ನ್ಯಾಯನ, ತಪ್ಪು ಮಾಡಿದವರು ಈ ಮನೇಲಿ ಇರಬಾರ್ದು ಅಂದಮೇಲೆ ಲಕ್ಷ್ಮಿ ಕೂಡ ಇರಬಾರ್ದು ಅಲ್ವಾ ಅಂತ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ತನ್ನ ತಪ್ಪು ಮಾಡಿಲ್ಲ, ನಾನು ಕರೆಕ್ಟಾಗಿ ಮಾಡಿದ್ದೀನಿ, ನೀವೇನು ಮಾಡಿದ್ರೆ ಅಂತ ನೋಡ್ಕೊಳ್ಳಿ, ಕೋರ್ಟ್ ಹೇಳಿದ ಮಾತ್ರಕ್ಕೆ ನೀವು ನಿರಪರಾಧಿ ಆಗೋದಕ್ಕೆ ಸಾಧ್ಯ ಇಲ್ಲ, ನೀವು ಎಂಥ ಅನ್ಯಾಯ ಮಾಡಿದಿರ ಅನ್ನೋದು ನಿಮಗೆ ಗೊತ್ತಿರಲಿ. ನಾನು ಈ ಮನೆಗೆ ಯಾವತ್ತೂ ಕೇಡನ್ನು ಬಯಸಲಿಲ್ಲ, ಈ ಮನೆ ಒಳ್ಳೇದಕ್ಕೋಸ್ಕರ ಸತ್ಯಕ್ಕೋಸ್ಕರ ನಾನು ಇಷ್ಟೆಲ್ಲ ಮಾಡಿದ್ದು, ನ್ಯಾಯಕ್ಕೋಸ್ಕರ ಅಂತ ಹೇಳ್ತಾರೆ. ನೋಡಿ, ನಿಮ್ಮಮ್ಮ ನನ್ನ ಹೊರಗಡೆ ದಪ್ತಿದ್ದಾರೆ, ಹೇಳಿ ಅವ್ರಿಗೆ ನಾನು ಈ ಮನೆಯಿಂದ ಹೋಗೋದಿಲ್ಲ ಅಂತ ಲಕ್ಷ್ಮಿ ಹೇಳಿದ್ರೆ ಅಮ್ಮ ಏನು ಹೇಳ್ತಾರೋ ಅದನ್ನು ಮಾಡಿ, ಅದಕ್ಕೂ ಮೇಲೆ ಮಾತಾಡೋಕೆ ಏನೂ ಉಳಿದಿಲ್ಲ ಅಂದ್ಬಿಡ್ತಾರೆ ವೈಷ್ಣು. ಇದರಿಂದಾಗಿ ನಿಜವಾಗ್ಲೂ ಕೂಡ ಲಕ್ಷ್ಮಿ ಕುಸ್ತು ಹೋಗ್ಬಿಡ್ತಾಳೆ. ಈ ಕಡೆ ಸುಪ್ರೀತಾ, ಏನು ಮಾತಾಡ್ತಿದ್ಯಾ ವೈಷ್ಣವ್ ನೀನು ನೀನು ಅವಳ ಜೊತೆ ನಿಲ್ಬೇಕಾಗಿರ್ಬೇಕು, ಅಂಥದ್ರಲ್ಲಿ ನೀನೇ ಈ ರೀತಿ ಹೇಳ್ತಿದ್ಯಾ ಅಂದ್ರೆ ನಾನು ಏನು ಹೇಳಬೇಕು ಅದು ಕರೆಕ್ಟಾಗಿ ಹೇಳ್ತಿದ್ದೀನಿ, ಇನ್ನು ಮಾತಾಡೋಕೆ ಏನೂ ಕೂಡ ಉಳ್ಕೊಂಡಿಲ್ಲ ಅಂತಾರೆ. ಇದರ ನಡುವೆ ಕಾವೇರಿ ಅವರಂತೂ ಗಂಡನೇ ಹೇಳಾಯ್ತಲ್ಲ, ನಾನು ಹೇಳಾಯ್ತು, ನಿನ್ನ ಗಂಡನೇ ಹೇಳಾಯ್ತು, ಇನ್ನೇನಿದೆ ಹೋಗ್ತಾ ಇರು ಹೊರಗಡೆ ಅಂತ ಮಗದೊಮ್ಮೆ ತಿಳಿದಾಗ ಅಲ್ಲಿಗೆ ಎಂಟ್ರಿ ಕೊಡೋದು ಕೀರ್ತಿ. ಲಕ್ಷ್ಮಿನ ನೋಡಿ ಬರ್ತೀನಿ, ಮಾತಾಡಿ ಬರ್ತೀನಿ ಅಂತ ಬಂದ ಕೀರ್ತಿ ಇವತ್ತು ಲಕ್ಷ್ಮಿನ ಕಾಪಾಡ್ತಿದ್ದಾರೆ. ನೀವು ಮಾಡಿದ್ದು ಸರಿನಾ, ಈ ರೀತಿ ಲಕ್ಷ್ಮಿನ ಯಾಕೆ ತಪ್ತಿದ್ದೀರಾ, ಈ ಗೊಂಬೆ ಇದ್ದಾಳೆ, ಲಕ್ಷ್ಮಿನ ಈ ರೀತಿ ತಬ್ಬಿದ್ರೆ ಖಂಡಿತ ನಾನು ಸುಮ್ಮನಿರೋದಿಲ್ಲ ಅಂತ ಇಬ್ರು ಹೋಗಿ ಹುಚ್ಚಾಸ್ಪತ್ರೆಗೆ ಅಂತ ಕಾವೇರಿ ಹೇಳಿ ಹೋಗ್ತಿದ್ರೆ ಇಟ್ಕೊಂಡು ಎಳ್ಕೊಂಡಿದ್ದೆ ಈ ಕಡೆ ಹಣೆಗೆ ಗನ್ನನ್ನು ಪಾಯಿಂಟ್ ಮಾಡ್ತಾಳೆ. ಇಲ್ಲಿ ಕೀರ್ತಿ ಗನ್ ತಗೊಂಡು ಬರ್ತಿದ್ದಾಳೆ, ಗನ್ ತಗೊಂಡು ಬಂದಿರ್ತಾಳೆ ಗಿಫ್ಟ್ ಅಂದ್ಬಿಟ್ಟು ಲಕ್ಷ್ಮಿಗೆ. ಇಲ್ಲಿ ಕಾವೇರಿ ಆಡ್ತಿರೋ ಆಟಕ್ಕೆ ಕಾವೇರಿ ಹಣೆ ಮೇಲೆ ಗನ್ ಇಟ್ಬಿಡ್ತಾಳೆ. ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಲಕ್ಷ್ಮಿ ವೈಷ್ಣವ್ ಎಲ್ಲ ಕೂಡ ಬಿಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ನೀನು ಮಾಡ್ತಿರೋದೇ ಸರಿ, ಬಿಡು ಬಿಡು ಅಂತ ಹೇಳ್ತಿದ್ರೆ, ನೀವೆಲ್ಲ ಮೌನವಾಗಿದ್ರಿ, ಲಕ್ಷ್ಮಿನ ತಳ್ಬೇಕಿದ್ರೆ ಇವಾಗ ಯಾಕೆ ಬಂದಿದ್ರ ಅಂತ ತುಂಬ ವ್ಯಾಲಿಡ್ ಕ್ವೆಶನ್ ಮಾಡ್ತಾಳೆ ಕೀರ್ತಿ. ಇಲ್ಲಿ ಕಾವೇರಿ ಅಂತೂ ಹೆದ್ರೋಗ್ತಾರೆ. ಫೈನಲಿ ವೈಷ್ಣವ ಗನ್ನನ್ನು ಕಿತ್ಕೊಂಡಿದ್ದೆ ಟ್ರಿಗರ್ ಆಗಿಬಿಡುತ್ತೆ ಅದು. ಆ ತಕ್ಷಣ ಹೆದ್ರುಕೊಂಡಿದ್ದೆ ಕಾವೇರಿ ಲಕ್ಷ್ಮಿ ಕಾಲಿಗೆ ಬೀಳ್ತಾರೆ. ಇದೇ ಅಲ್ವಾ ಮಾಡ್ದೆ ಮಡಗಿದ್ದೆ ಅನ್ನೋದು. ಕಾಲಾಯ ತಸ್ಮೈ ನಮಃ. ಈಗ ತಾನೇ ಲಕ್ಷ್ಮಿನ ತನ್ನ ಕಾಲ್ಗೆ ಬೇಕು ಅಂತ ಬೀಳಿಸ್ಕೊಂಡಿದ್ದು ಕಾವೇರಿ ಇವತ್ತು ತಾನಾಗೆ ತಾನು ಬಂದು ಲಕ್ಷ್ಮಿ ಕಾಲ್ಗೆ ಅದೇ ಇನ್ನೊಂದು ಸ್ವಲ್ಪ ಫ್ಯೂ ಸೆಕೆಂಡ್ಸ್ ನಂತರ ಇಲ್ಲಿ ತಾನೇ ಕಾಲಿಗೆ ಬೀಳ್ಬೇಕಾಗಿರೋ ಸಮಯ ಬಂತದ. ಇದರಿಂದ ಕೋಪ ಬಂದ್ಬಿಡುತ್ತೆ ಕಾವೇರಿಗೆ. ಹಾಗಾಗಿ ಕೀರ್ತಿ ಕುತ್ತಿಗೆನ ಇಟ್ಕೊಂಡಿದ್ದೆ, ನನ್ನೇ ದಪ್ತೀಯ ನೀನು, ಎಷ್ಟು ಧೈರ್ಯ ಇರಬೇಕು, ಇವತ್ತಂತೂ ನಿನ್ನ ಬಿಡು ಮಾತೇ ಇಲ್ಲ ಅಂತ ಹೇಳಿ ಹೇಳ್ತಿದ್ರೆ ತಕ್ಷಣ ಈ ಕಡೆ ಎಲ್ಲ ಬಿಡಿಸೋ ಪ್ರಯತ್ನ ಮಾಡ್ತಿದ್ದಾರೆ ಕಾವೇರಿನ. ಬಟ್ ಕಾವೇರಿ ಅಂತೂ ಕೀರ್ತಿನ ಬಿಡ್ತಾನೆ ಇಲ್ಲ. ಕೀರ್ತಿ ರೆಬೆಲ್ ಆಗ್ತಾಳೆ, ಕೀರ್ತಿ ಸ್ಪ್ಲಿಟ್ ಪರ್ಸ್ನಾಲಿಟಿ ಆಗುತ್ತೆ, ಕೀರ್ತಿ ರಘುವೀರ್ ಹೊರಗಡೆ ಬಂದ್ಬಿಡ್ತಾರೆ. ಇಷ್ಟೊತ್ತು ಮಗುವಾಗಿದ್ದ ಕೀರ್ತಿ ಕೀರ್ತಿ ರಘುವೀರಾಗಿ ಬದಲಾಗಿ ಬಿಡ್ತಾಳೆ. ಕೀರ್ತಿಯ ಆವೇಶಕ್ಕೆ, ಕೋಪಕ್ಕೆ, ಅವತಾರಕ್ಕೆ ಇಡೀ ಮನೆ ಕಾವೇರಿ ಸಮೇತ ಬೆಚ್ಚಿ ಬೀಳುತ್ತೆ. ಇನ್ಫ್ಯಾಕ್ಟ್ ಲಕ್ಷ್ಮಿ ಕೂಡ ಈ ಕಡೆ ಕೀರ್ತಿ ಏನು ಅನ್ಕೊಂಡಿದ್ರ ಆಂಟಿ, ಅವತ್ತು ಬೆಟ್ಟದ ಮೇಲಿಂದ ದಬ್ದಾಗೆ ಈಗಲೂ ಕೂಡ ದಬ್ಬೋದು ಅಂತ ಅನ್ಕೊಂಡ್ಬಿಡಿದ್ರ. ಅವತ್ತು ನಾನು ಅಸಹಾಯಕಳಾಗಿದ್ದೆ, ಇವತ್ತು ಹಾಗಲ್ಲ, ನಿಮ್ಮನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಎಷ್ಟು ರಕ್ತ ಅಂತ ಹೀರ್ತೀರಾ, ಎಷ್ಟು ಬೇಕು, ಎಷ್ಟು ಜನದ ರಕ್ತ ಬೇಕು ನಿಮಗೆ, ರಾಕ್ಷಸಿ ನೀವು, ನಿಮ್ಮನ್ನಂತೂ ಇವತ್ತು ಸುಮ್ಮನೆ ಬಿಡ್ತೀನ ನಾನು ಅಂತ ಹೇಳಿ ಅಲ್ಲೇ ಇರೋ ಮರದ ಕೊಂಬೆನ ತೊಗೊಂಡಿದ್ದೆ ಹೊಡೆಯೋಕೆ ಅಂತ ಬಂದೇ ಬಿಡ್ತಾಳೆ. ಈ ಕಡೆ ಹಿಗ್ಗಾಮುಗ್ಗ ಓಡಿಸಿ ಹೊಡಿಯೋಕೆ ಟ್ರೈ ಮಾಡ್ತಿದ್ದಾಳೆ, ಕಾವೇರಿಗೆ ಬೀಸ್ತಿದ್ದಾಳೆ, ಬೀಳ್ತಿದೆ ಪೆಟ್ಟು ಕೂಡ. ಎಲ್ಲರೂ ಬಿಡಿಸೋಕೆ ಟ್ರೈ ಮಾಡ್ತಿದ್ರು ಕೂಡ ಆಗ್ತಿಲ್ಲ. ಈ ಕಡೆ ಕಾರುಣ್ಯವ್ರಂತೂ ಬಂದಿದೆ. ಈ ಕಡೆ ಕೃಷ್ಣಕಾಂತ್ ಸರಿಯಾದ ಟೈಮಿಗೆ ಬಂದ್ರಿ, ನಿಮ್ಮ ಮಗಳನ್ನ ಕರ್ಕೊಂಡು ಹೋಗಿ, ತಲೆ ಕೆಟ್ಟಿದೆ ಹುಡುಗಿ ಅಂತ ಹೇಳ್ತಿದ್ರೆ ಯಾರು ಕರ್ಕೊಂಡು ಹೋಗ್ತಾರೆ? ಆ ಕಾವೇರಿಯನ್ನು ಹೊಡೆದು ಸಾಯಿಸ್ತೀನಿ ಅಂದರೆ ನಾನು ನನ್ನ ಮಗಳನ್ನ ಬಿಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಜೊತೆಲಿ ಕರ್ಕೊಂಡು ಹೋಗೋ ಮಾತೇ ಇಲ್ಲ ಅಂತ ಹೇಳ್ತಾರೆ ಕಾವೇರಿಯವರು. ಈ ಕಡೆ ಫೈನಲಿ ಲಕ್ಷ್ಮಿನೇ ಬಂದು ಕೀರ್ತಿ ಅಂದ ತಕ್ಷಣ ಕೀರ್ತಿ ಪ್ರಜ್ಞೆ ತಪ್ತಾರೆ. ತದನಂತರ ಈ ಕಡೆ ನೀರು ಹಾಕಿ ಎಚ್ಚರ ಮಾಡ್ತಾರೆ ಲಕ್ಷ್ಮಿ. ಈ ಕಡೆ ಕೀರ್ತಿಗೆ ಪ್ರಜ್ಞೆ ಬರುತ್ತೆ, ಏನು ಮಾಡಿದೆ ಅಂತ ಗೊತ್ತಾಗೋದೇ ಇಲ್ಲ ಕೀರ್ತಿಗೆ. ಎಲ್ಲಿ ನನ್ನ ಗನ್ ಅಂತ ಹುಡುಕ್ತಿದ್ದಾಳೆ. ವೈಷ್ಣವ್ ಜೇಬಲ್ಲಿ ಇಟ್ಕೋತಾರೆ. ನಂತರ ಈ ಕಡೆ ಲಕ್ಷ್ಮೀನ ಮತ್ತು ಕೀರ್ತಿ ಮೇಲೆ ಕಾವೇರಿಯವರು ಮತ್ತೆ ಮುಗಿಬಿದ್ದಿದ್ದೆ. ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ಇನ್ನು ಒಂದು ಕ್ಷಣ ನಮ್ಮ ಮನೇಲಿ ಇರ್ಕೂಡ್ದು, ನೀನು ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳಿ ಲಕ್ಷ್ಮಿಗೆ ಹೇಳ್ತಾ ಇದ್ರೆ ಈ ಕಡೆ ನಾನು ಯಾಕೆ ಹೋಗ್ಲಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಅಂತೂ ಇವತ್ತೇನು ಮಾತಾಡೋಕೊಳ್ದಿಲ್ಲ ಲಕ್ಷ್ಮಿ ಅವರೇ, ಅವತ್ತು ಮನ್ಸು ಬಿಚ್ಚಿ ಹೇಳಿ ಅಂದೆ, ಅವತ್ತು ಹೇಳಲಿಲ್ಲ. ಏನೇ ಮಾತಾಡೋದಿದ್ದಿದ್ರು ಕೂಡ ನೀವು ಆವಾಗಲೇ ಮಾತಾಡಬೇಕಿತ್ತು. ಅವಾಗ ಅಮ್ಮ ಜೈಲಿಗೆ ಹೋಗೋದು, ನಿಮಗೆ ಇಂಥ ಪರಿಸ್ಥಿತಿ ಬರುವುದು, ಇದು ಯಾವುದೇ ಕೂಡ ನಡೀತಾನೆ ಇರಲಿಲ್ಲ. ಎಲ್ಲದಕ್ಕೂ ನೀವೇ ಕಾರಣ, ಇನ್ನೇನು ಮಾತಾಡೋಕೆ ಉಳ್ದಿಲ್ಲ ಅಂದ್ಬಿಡ್ತಾರೆ. ಈ ಕಡೆ ಅಜ್ಜಿ ಬಂದಿದ್ದೆ, ಈ ಕಡೆ ಯಾಕೆ ಕಾವೇರಿ ಈ ರೀತಿ ನಾಟ್ಕೋತಿದ್ಯಾ, ಗಂಡ ಹೆಂಡ್ತಿನ ದೂರ ಮಾಡಬೇಡ್ವೆ ಅಂದಾಗ ಹೌದಾ ಸರಿ ಆಯಿತು ಬಿಡಿ, ನನಗೂ ಕೂಡ ಏನು ಇಷ್ಟ ಇಲ್ಲ, ಬಟ್ ಅವಳು ನನ್ನ ಹತ್ರ ತಲೆ ತಗ್ಸಿ ಕ್ಷಮೆ ಕೇಳಬೇಕು ಲಕ್ಷ್ಮಿ, ಆಗ ನಾನು ಒಪ್ಕೋತೀನಿ ಅಂತ ಹೇಳಿದ್ರೆ ಈ ಕಡೆ ಲಕ್ಷ್ಮಿ ಅಂತೂ ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ಅಂದಮೇಲೆ ಕ್ಷಮೆ ಕೇಳುವುದಿಲ್ಲ ಅಂತ ಹೇಳ್ತಾರೆ. ನಾನು ಕರೆಕ್ಟಾಗೇ ನೋಡ್ಕೊಂಡಿದ್ದೀನಿ, ನೀವು ತಪ್ಪು ಮಾಡಿದಿರ, ನಿಮ್ಗೆ ಶಿಕ್ಷೆ ಆಗಬೇಕಿತ್ತು, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂದಮೇಲೆ ಕ್ಷಮೆ ಕೇಳೋಲ್ಲ ಅಂತಾಳೆ. ಮಾವ ಕೇಳಿದ್ರು ಅವಳ ಉತ್ತರ ಅದೇ ಆಗಿರುತ್ತೆ. ಹಾಗಿದ್ರೆ ನಿನಗೆ ಮನೇಲಿರೋಕೆ ಜಾಗ ಇಲ್ಲ ಅಂದ್ರೆ ಗಂಡನೇ ನನ್ನನ್ನು ಬೇಡ ಅಂತ ಹೇಳಬೇಕಾದ್ರೆ ಮರ್ಯಾದೆ ಇಲ್ಲದೆ ಇರೋ ಜಾಗದಲ್ಲಿ ಲಕ್ಷ್ಮಿ ಇರೋದಿಲ್ಲ, ಹೋಗ್ತೀನಿ ಅಂದಾಗ ಎಲ್ಲಿ ಹೋಗ್ತೀಯಾ ನೀನು ಅಂತ ಕಾವೇರಿ ಕೇಳೋದಕ್ಕೆ ಕೀರ್ತಿ ನನ್ನ ಮನೆಗೆ ಬರ್ತಾಳೆ, ಲಚ್ಚಿ ನಾನಿದ್ದೀನಿ ಲಚ್ಚಿ ಬಾ ಹೋಗೋಣ ಅಂತ ಹೇಳಿ ಇಲ್ಲಿ ಲಕ್ಷ್ಮಿನ ಕರ್ಕೊಂಡು ಹೋಗೇ ಬಿಡ್ತಾಳೆ. ಅಲ್ಲಿ ತುಂಬ ಬೇಜಾರಿರುತ್ತೆ. ಅಷ್ಟರಲ್ಲಿ ಸುಬ್ಬಿ ಕೈಗೆ ಲಗೇಜ್ ಕೂಡ ಕಾವೇರಿ ಕೊಟ್ಟು ಕಳಿಸ್ಬಿಡ್ತಾರೆ ಕೀರ್ತಿ ಮನೆಗೆ. ತದನಂತರ ಆರತಿ ಮಾಡಿ ಕೀರ್ತಿ ಲಕ್ಷ್ಮಿನ ಒಳಗಡೆ ಕರ್ಕೋತಾಳೆ. ಊಟ ಮಾಡ್ಸೋಕೆ ಹೋದರೆ ಊಟ ಬೇಡ ಅಂತಿದ್ದಾರೆ. ಒಂದು ತಾಯಿಯಾಗಿ ಇಲ್ಲಿ ಲಕ್ಷ್ಮಿ ಜೊತೆ ನಿಂತು ಅವಳ ಬೆನ್ನೆಲುಬಾಗಿ ಕಷ್ಟಕ್ಕೆ ನಿಂತು ಇಲ್ಲಿ ಪ್ರೀತಿಯಿಂದ ಊಟ ಮಾಡಿಸ್ತಾಳೆ, ಲಾಲಿ ಹಾಡ್ತಾಳೆ. ಹೇಗೆ ಲಕ್ಷ್ಮಿ ಕೀರ್ತಿಗೆ ಹಾಡಿದ್ಲು ಅದೇ ರೀತಿ. ಆ ಕಡೆ ಕಾವೇರಿ ಅಂತೂ ಫುಲ್ ದಿಲ್ಖುಷ್ ಆಗಿದ್ದಾರೆ. ಎಲ್ಲ ನಾನು ಅನ್ಕೊಂಡಾಗೆ ಆಗೋದು, ನಾನು ಬೇಕು ಅಂದರೆ ಚಿಗುರಿಸ್ತೀನಿ, ಇಲ್ಲ ಚಿವುಟು ಬಿಸಾಕ್ತೀನಿ. ಇಷ್ಟು ದಿನ ನಿಜ ಲಕ್ಷ್ಮಿನ ಹೊರಗಡೆ ದಬ್ಬೋಕೆ ಆಗ್ತಿರ್ಲಿಲ್ಲ. ಜೈಲಿಗೆ ಹೋಗಿದ್ದು ಒಂದು ರೀತಿ ಒಳ್ಳೇದೇ ಆಯಿತು. ಅದರಿಂದ ತಾನೇ ಇವತ್ತು ಲಕ್ಷ್ಮಿ ಮತ್ತು ನನ್ನ ಪುಟ್ಟ ದೂರ ಆಗಿರೋದು. ಎಲ್ಲ ಕೂಡ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಆಗೋಯ್ತು ಅಂತ ಖುಷಿ ಪಡ್ತಿದ್ರೆ ಸುಪ್ರೀತಾ ಬಂದಿದ್ದೆ. ನಿಮ್ಗೆ ಈಗ ಸಮಾಧಾನ ಆಯ್ತಲ್ವಾ, ಯಾಕೆ ರೀತಿ ಅನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಿದ್ರೆ ಗೊತ್ತಿದೆ ಅಲ್ವಾ ಸಮಾಧಾನ ಆಯಿತು ಅಂತ. ನಾನು ತಪ್ಪು ಮಾಡ್ತಿದ್ದೀನ? ನಾನು ತಪ್ಪು ಮಾಡದೇ ಇರೋದಕ್ಕೆ ತಾನೇ ಇಷ್ಟೆಲ್ಲ ಮಾಡ್ತಿದ್ದೇನೆ. ನನ್ನ ಬಗ್ಗೆ ಗೊತ್ತಿದ್ದು ಯಾಕೆ ರೀತಿ ಮಾತಾಡ್ತಿದ್ಯಾ? ನಾನು ತಪ್ಪಂತ ಅಂದ್ಕೊಂಡಿದ್ರೆ ನಾನು ಇದನ್ನು ಯಾವುದೂ ಮಾಡ್ತಾನೆ ಇರಲಿಲ್ವಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಇದರಿಂದ ಸುಪ್ರೀತಾ ನಿಮ್ಮ ಹತ್ರ ಮಾತಾಡಿ ಏನೂ ಪ್ರಯೋಜನ ಇಲ್ಲ ಅಂತ ಅಂದ್ಕೊಂಡಿದ್ದೆ. ವೈಷ್ಣವ್ ಹತ್ರ ಹೋಗ್ತಾಳೆ, ವೈಷ್ಣವ್ ಮಾತಾಡೋಕೆ ರೆಡಿ ಇಲ್ಲ. ಅಜ್ಜಿ ಜೊತೆ ಮತ್ತೆ ಹೋಗ್ತಾರೆ. ವೈಷ್ಣವ್ ಅಂತೂ ಮಾತಾಡೋಕೆ ಏನೂ ಉಳ್ದೇ ಇಲ್ಲ ಅಂದ್ಬಿಡ್ತಾರೆ. ಪ್ರೀತಿ ಮಾಡಿದ ವೈಷ್ಣವ್ ಇಷ್ಟರ ಮಟ್ಟಿಗೆ ನಿಜವಾಗ್ಲೂ ಕೂಡ ಸೋಜಿಗ ಅಂತ ಅನ್ನಿಸ್ತದೆ. ಆ ಕಡೆ ಲಕ್ಷ್ಮಿಗೆ ವೈಷ್ಣವ್ ಅವತ್ತು ಹೇಳ್ಬಿಡಿ, ಕಾಲ ಮಿಂಚೋಗುತ್ತೆ, ಆಮೇಲೆ ಬಂದು ನೀವು ಹೇಳಿದ್ರು ಯಾವುದೇ ರೀತಿ ಯೂಸ್ ಇರಲ್ಲ, ಮನಸ್ಸಲ್ಲಿರೋದು ಹೇಳಿ ಹೇಳಿ ಅಂದಾಗ ಲಕ್ಷ್ಮಿ ಹೇಳಿರೋದಿಲ್ಲ, ಎಲ್ಲವೋ ಅವಳಿಗೆ ನೆನಪಾಗ್ತದೆ. ಫೈನಲಿ ಇಲ್ಲಿ ಲಕ್ಷ್ಮಿ ವೈಷ್ಣವ್ ಮೇಲ್ನೋಟಕ್ಕೆ ದೂರ ಆಗಿದ್ರು ಅವರ ಮನಸ್ಸುಗಳು ತುಂಬ ಹತ್ರದಲ್ಲಿದೆ. ವೈಷ್ಣವ್ಗೆ ಕೋಪ ಕಾಣಿಸ್ತಾ ಇದೆ, ಹಾಗಾಗಿ ಇಲ್ಲಿ ಲಕ್ಷ್ಮಿಯನ್ನ ಪ್ರೀತಿಸೋದು ಕಾಣಿಸ್ತಾ ಇಲ್ಲ. ಇದನ್ನು ತುಂಬ ಚೆನ್ನಾಗಿ ಕಾವೇರಿ ಎನ್ಕ್ಯಾಶ್ ಮಾಡ್ಕೊಂಡಿದ್ದೆ. ಲಕ್ಷ್ಮಿ ವೈಷ್ಣವ್ ನಡುವೆ ಡಿವೋರ್ಸ್ ಮಾಡಿ ವೈಷ್ಣವ್ಗೆ ಮಗದೊಂದು ಮದುವೆ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಲಕ್ಷ್ಮಿ ಮೇಲಿರೋ ಕೋಪಕ್ಕೆ ವೈಷ್ಣವ್ ಅಮ್ಮನ ಮಗ ಆಗಿದ್ದಾರೆ, ಅಮ್ಮನ ಮಾತನ್ನ ಕೇಳ್ತಿದ್ದಾರೆ, ಮತ್ತೊಂದು ಮದುವೆ ಆಗೋಕ್ಕೂ ಒಪ್ಕೋತಿದ್ದಾರೆ. ಈ ಕಡೆ ಲಕ್ಷ್ಮಿ ಅದನ್ನು ತಡೆಯೋಕೆ ನೋಡ್ತಾಳೆ. ತಡೆಯೋ ಪ್ರಯತ್ನಕ್ಕೆ ಹೋದರೂ ಕೂಡ ತನ್ನ ಗಂಡಂಗೆ ತಾನು ಬೇಡ ಅಂದಮೇಲೆ ಆಕೆ ಮೇಲ್ಬಿದ್ದು ಬರೋ ಹುಡುಗಿ ಅಂತೂ ಅಲ್ಲ, ಹಾಗಾಗಿ ಮೌನವನ್ನು ವಹಿಸ್ಬೇಕಾಗಿದೆ. ಹಾಗಂದ ಮಾತ್ರಕ್ಕೆ ಕಾವೇರಿ ಅಂದ್ಕೊಂಡಿದ್ದು ನಡೆಯುತ್ತಾ ಅನ್ನೋದಾದರೂ ಕೂಡ ಖಂಡಿತ ಇಲ್ಲ. ವೈಷ್ಣವೇ ಸರಿಯಾದ ಟೈಮ್ಗೆ ಕೈ ಅಂತೂ ಕೊಟ್ಟೆ ಕೊಡ್ತಾರೆ. ಕೋಪಕ್ಕೆ ಬುದ್ಧಿ ಕೊಟ್ಟು ಇವತ್ತಿನ್ಯಾನೋ ಮದುವೆ ಆಗೋಕೆ ಅಮ್ಮನ ಮಾತು ಕೇಳ್ತಿರ್ಬೋದು, ಆದರೆ ಮನಸ್ಸಲ್ಲಿರೋ ಪ್ರೀತಿ ಖಂಡಿತ ಗೆದ್ದೇ ಗೆಲ್ಲುತ್ತೆ. ಲಕ್ಷ್ಮಿ ಹತ್ರಕ್ಕೆ ವೈಷ್ಣವ್ ಖಂಡಿತ ಹೋಗೇ ಹೋಗ್ತಾನೆ. ಇದರ ನಡುವೆ ಏನಾಗತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಇದರ ನಡುವೆ ಲಕ್ಷ್ಮಿ ಹೇಗೆ ಟ್ರಿಗರ್ ಆಗ್ತಾರೆ, ಹೇಗೆ ಕಾವೇರಿಗೆ ಬುದ್ಧಿ ಕಲಿಸ್ತಾರೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಮರಿಬೇಡಿ.